ಹೆಣ್ಣು ಮಕ್ಕಳ ಭಾಗ್ಯಕ್ಕೆ ಬೆಲೆ ಏರಿಕೆಯ ಅಂಕುಶ. ಗ್ಯಾರಂಟಿ ಆಸೆಗೆ ಬಿದ್ದ ಜನ ಇದೀಗ ಸರ್ಕಾರಕ್ಕೆ ಉದ್ದುದ್ದ ಬೀಳುತ್ತಿದ್ದಾರೆ. ಅದೇನನ್ನೋ ಪಡೆಯಲು ಹೋಗಿ ಇನ್ನೇನನ್ನೋ ಕಳೆದುಕೊಂಡ್ರು ಎನ್ನುವಂತಾಗಿದೆ ಪರಿಸ್ಥಿತಿ. ಎರಡು ಸಾವಿರ ರೂಪಾಯಿ ಕೊಟ್ಟು ಸರ್ಕಾರ ಮತ್ತೊಂದು ಕೈಯಿಂದ ಎಲ್ಲಾ ಬೆಲೆಗಳನ್ನ ಏರಿಸುವ ಮೂಲಕ ಈ ಕೈಯಿಂದ ವಸೂಲಿ ಮಾಡುತ್ತಿದೆ. ರಾಜ್ಯದಲ್ಲಿ ಹಾಲು ಮತ್ತು ವಿದ್ಯುತ್ ದರ ಏಕಕಾಲಕ್ಕೆ ಹೆಚ್ಚಳವಾಗಿದೆ. ಕರ್ನಾಟಕ ಹಾಲು ಮಹಾಮಂಡಳಿ ಹಾಲು ಮತ್ತು ಮೊಸರಿಗೆ ಪ್ರತಿ ಲೀಟರ್ಗೆ ನಾಲ್ಕು ರೂಪಾಯಿಯಷ್ಟು ಹೆಚ್ಚಳ ಮಾಡಿದೆ. ಇದೇ ಸಂದರ್ಭದಲ್ಲಿ ಕರ್ನಾಟಕ ವಿದ್ಯುತ್ ಪ್ರಸರಣ ನಿಗಮ ಮತ್ತು ವಿವಿಧ ವಿದ್ಯುತ್ ಸರಬರಾಜು ಕಂಪನಿಗಳು ವಿದ್ಯುತ್ ದರ ಪರಿಷ್ಕರಣೆಗೆ ಕೋರಿ ಸಲ್ಲಿಸಿದ್ದ ಅರ್ಜಿಗಳಿಗೆ ಸಂಬಂಧಿಸಿದಂತೆ ಕರ್ನಾಟಕ ವಿದ್ಯುತ್ ನಿಯಂತ್ರಣ ಆಯೋಗ ತನ್ನ ತೀರ್ಮಾನವನ್ನ ಪ್ರಕಟಿಸಿದೆ. ವಿದ್ಯುತ್ ಬಳಕೆದಾರರು ಮಂಜೂರಾತಿ ಪಡೆದ ಲೋಡ್ ಪ್ರಮಾಣಕ್ಕೆ ಅನುಗುಣವಾಗಿ ನಿಗದಿತ ಶುಲ್ಕವನ್ನ ಹೆಚ್ಚಳ ಮಾಡುವುದಕ್ಕೆ ಆಯೋಗ ಒಪ್ಪಿಗೆ ಸೂಚಿಸಿದೆ. ಪ್ರತಿ ಕಿಲೋವ್ಯಾಟ್ ಲೋಡ್ಗೆ ಇಪ್ಪತ್ತೈದು ರೂಪಾಯಿಯಂತೆ ನಿಗದಿತ ಶುಲ್ಕವನ್ನ ಹೆಚ್ಚಳ ಮಾಡಲಾಗಿದೆ. ಇದೇ ಸಂದರ್ಭದಲ್ಲಿ ಗೃಹ ಬಳಕೆಯ ಪ್ರತಿ ಯೂನಿಟ್ ವಿದ್ಯುತ್ ದರವನ್ನ ಹತ್ತು ಪೈಸೆಯಷ್ಟು ಕಡಿಮೆ ಮಾಡಲಾಗಿದೆ. ವಿದ್ಯುತ್ ದರ ಇಳಿಕೆ ಮಾಡಿದಂತೆ ಬಿಂಬಿಸಿ ಜನರ ಮೇಲೆ ಭಾರೀ ಹೊರೆಯನ್ನ ಹೊರಿಸುವ ಈ ಕ್ರಮ ಸ್ವೀಕಾರಾರ್ಹವಲ್ಲ. ವಿದ್ಯುತ್ ಪ್ರಸರಣ ಮತ್ತು ಸರಬರಾಜು ನೌಕರರ ಪಿಂಚಣಿ ಹಾಗೂ ಗ್ರಾಚ್ಯುಟಿಗೆ ಸರ್ಕಾರ ಭರಿಸಬೇಕಾದ ಪಾಲನ್ನ ಗ್ರಾಹಕರಿಗೆ ವರ್ಗಾಯಿಸುವ ಪ್ರಸ್ತಾವವನ್ನ ಆಯೋಗವು ಕಳೆದ ವಾರ ಅನುಮೋದಿಸಿತ್ತು. ಇದರಿಂದಾಗಿ ಗ್ರಾಹಕರು ಪ್ರತಿ ಯೂನಿಟ್ಗೆ ಮೂವತ್ತಾರು ಪೈಸೆಯನ್ನ ಹೆಚ್ಚುವರಿಯಾಗಿ ತೆರಬೇಕಾಗಿದೆ. ಅಗತ್ಯ ವಸ್ತುಗಳು, ಸರಕು ಮತ್ತು ಸೇವೆಗಳ ದರ ಏರಿಕೆಯ ಬಿಸಿಯಲ್ಲಿ ಬೇಯುತ್ತಿರುವ ಸಾರ್ವಜನಿಕರನ್ನ ಹಾಲು ಮತ್ತು ವಿದ್ಯುತ್ ದರ ಹೆಚ್ಚಳದ ತೀರ್ಮಾನಗಳು ಮತ್ತಷ್ಟು ಸಂಕಷ್ಟಕ್ಕೆ ದೂಡಲಿವೆ. ಅಗತ್ಯ ವಸ್ತುಗಳ ದರ ನಿರಂತರವಾಗಿ ಏರುಮುಖದಲ್ಲೇ ಇದೆ. ಇದರಿಂದಾಗಿ ಕಡಿಮೆ ಆದಾಯದ ಜನಸಮೂಹವು ಆರ್ಥಿಕ ಸಂಕಷ್ಟದಲ್ಲೇ ಜೀವನ ಸಾಗಿಸಬೇಕಾದ ಪರಿಸ್ಥಿತಿಯಿದೆ. ಇಂತಹ ಸಂದರ್ಭದಲ್ಲಿ ಸಹಕಾರಿ ವಲಯದ ಕೆಎಂಎಫ್ ಹಾಲು ಮತ್ತು ಮೊಸರಿನ ದರ ಹೆಚ್ಚಿಸಿದ್ದರೆ, ರಾಜ್ಯ ಸರ್ಕಾರಿ ಸ್ವಾಮ್ಯದ ಕೆಪಿಟಿಸಿಎಲ್ ಮತ್ತು ಎಸ್ಕಾಂಗಳು ವಿದ್ಯುತ್ ದರವನ್ನ ಹೆಚ್ಚಿಸಿವೆ. ಈ ತೀರ್ಮಾನಗಳು ರಾಜ್ಯದ ಬಹುಪಾಲು ಜನರನ್ನ ಆರ್ಥಿಕವಾಗಿ ಬಾಧಿಸಲಿವೆ. ಎರಡ್ ಸಾವಿರದ ಇಪ್ಪತ್ತ್ ಮೂರರ ಜುಲೈನಿಂದ ಈಚೆಗೆ ಮೂರನೇ ಬಾರಿಗೆ ಹಾಲು ಮತ್ತು ಮೊಸರಿನ ದರವನ್ನ ಕೆಎಂಎಫ್ ಹೆಚ್ಚಿಸಿದೆ.
ಈ ಅವಧಿಯಲ್ಲಿ ಪ್ರತಿ ಲೀಟರ್ ಹಾಲು ಮತ್ತು ಮೊಸರಿನ ದರದಲ್ಲಿ ಏಳು ರೂಪಾಯಿಯಷ್ಟು ಏರಿಕೆ ಮಾಡಲಾಗಿದೆ. ಹಾಲು ಮತ್ತು ಮೊಸರು ಬಹುತೇಕ ಕುಟುಂಬಗಳ ನಿತ್ಯ ಬಳಕೆಯ ಉತ್ಪನ್ನಗಳು. ಅಪೌಷ್ಟಿಕತೆ ನಿವಾರಣೆಯಲ್ಲೂ ಇವುಗಳ ಪಾತ್ರ ಗಣನೀಯ. ಇವುಗಳ ದರವನ್ನ ನಿರಂತರವಾಗಿ ಏರಿಕೆ ಮಾಡುತ್ತಾ ಜನರ ಕೈಗೆಟುಕದಂತೆ ಮಾಡುವ ನಿರ್ಧಾರವು ಜನಹಿತಕ್ಕೆ ವಿರುದ್ಧವಾದುದು. ದರ ಏರಿಕೆಯ ಪೂರ್ಣ ಮೊತ್ತವನ್ನ ಹಾಲು ಉತ್ಪಾದಕರಿಗೆ ವರ್ಗಾವಣೆ ಮಾಡುತ್ತಿರುವುದಾಗಿ ರಾಜ್ಯ ಸರ್ಕಾರ ಮತ್ತು ಕೆಎಂಎಫ್ ಸಮರ್ಥಿಸಿಕೊಳ್ಳಬಹುದು. ಆದರೆ ರಿಯಾಯಿತಿ ದರದಲ್ಲಿ ಪಶು ಆಹಾರ ಒದಗಿಸುವ ಮತ್ತು ಬೇರೆ ರೂಪದಲ್ಲಿ ಸಹಾಯಧನ ನೀಡುವ ಮೂಲಕ ಸರ್ಕಾರವೇ ನೆರವಾಗಲು ಅವಕಾಶವಿದೆ. ಆ ಹೊರೆಯನ್ನ ದರ ಹೆಚ್ಚಳದ ಮೂಲಕ ಗ್ರಾಹಕರಿಗೆ ವರ್ಗಾಯಿಸುವುದು ಜನಸಾಮಾನ್ಯರ ಜೀವನವನ್ನ ಸಂಕಷ್ಟಕ್ಕೆ ದೂಡುವಂತಹ ನಿರ್ಧಾರ. ಕೆಎಂಎಫ್ ಹಾಲು ಮತ್ತು ಮೊಸರನ್ನ ಮಾತ್ರ ಮಾರಾಟ ಮಾಡುತ್ತಿಲ್ಲ. ಬೆಣ್ಣೆ, ತುಪ್ಪ, ಚೀಸ್ ಸೇರಿದಂತೆ ಹಾಲಿನ ಉಪ ಉತ್ಪನ್ನಗಳನ್ನು ಉತ್ಪಾದಿಸಿ ಮಾರಾಟ ಮಾಡುತ್ತಿದೆ. ಉಪ ಉತ್ಪನ್ನಗಳ ಮಾರಾಟದಲ್ಲಿನ ಲಾಭಾಂಶವನ್ನ ರೈತರಿಗೆ ವರ್ಗಾಯಿಸುವ ಮೂಲಕ ಅವರ ಹಿತ ಕಾಯಬಹುದು. ಸಂಬಂಧಪಟ್ಟವರು ಈ ದಿಸೆಯಲ್ಲಿ ಗಂಭೀರವಾಗಿ ಯೋಚಿಸಬೇಕಿದೆ. ವಿದ್ಯುತ್ ದರ ಹೆಚ್ಚಳದ ವಿಚಾರದಲ್ಲೂ ಗ್ರಾಹಕರ ಮೇಲೆ ನಿರಂತರವಾಗಿ ಗದಾ ಪ್ರಹಾರ ಆಗುತ್ತಲೇ ಇದೆ. ಪ್ರತಿ ವರ್ಷವೂ ವಿದ್ಯುತ್ ದರ ಪರಿಷ್ಕರಣೆ ನಡೀತಾನೇ ಇದೆ. ಕೆಪಿಟಿಸಿಎಲ್ ಮತ್ತು ವಿದ್ಯುತ್ ಸರಬರಾಜು ಕಂಪನಿಗಳು ಅನುಭವಿಸುತ್ತಿರುವ ನಷ್ಟವನ್ನ ಗ್ರಾಹಕರಿಗೆ ವರ್ಗಾಯಿಸುವ ತೀರ್ಮಾನಗಳೇ ಯಾವಾಗಲೂ ಹೊರಬೀಳುತ್ತವೆ. ಈ ಬಾರಿ ಅದರಲ್ಲೂ ಭಿನ್ನ ಮಾರ್ಗವೊಂದನ್ನ ಆಯ್ಕೆ ಮಾಡಿಕೊಳ್ಳಲಾಗಿದೆ. ಮಂಜೂರಾದ ಲೋಡ್ ಆಧಾರದಲ್ಲಿ ನಿಗದಿತ ಶುಲ್ಕ ಹೆಚ್ಚಳ ಮಾಡಿರುವುದರಿಂದ ಗ್ರಾಹಕರು ಹೆಚ್ಚು ವಿದ್ಯುತ್ ಬಳಕೆ ಮಾಡದಿದ್ದರೂ ದುಬಾರಿ ಮೊತ್ತ ಪಾವತಿಸಬೇಕಾಗುತ್ತದೆ. ಈಗ ಗೃಹಜ್ಯೋತಿ ಯೋಜನೆಯಡಿ ರಾಜ್ಯದ ಹೆಚ್ಚಿನ ಕುಟುಂಬಗಳು ಉಚಿತವಾಗಿ ವಿದ್ಯುತ್ ಪಡೆಯುತ್ತಿವೆ. ಯೋಜನೆ ಜಾರಿಯಲ್ಲಿ ಇರುವವರೆಗೂ ಈ ಹೊರೆ ಅವರನ್ನ ಬಾಧಿಸದೇ ಇರಬಹುದು. ಆದರೆ ಗೃಹಜ್ಯೋತಿ ಯೋಜನೆಯ ಅನುಕೂಲ ಪಡೆಯದ ಕುಟುಂಬಗಳು, ವಾಣಿಜ್ಯ, ಕೈಗಾರಿಕೆ ಮತ್ತು ಇತರ ವಲಯದ ಗ್ರಾಹಕರಿಗೆ ಇದು ದೊಡ್ಡ ಹೊರೆಯಾಗಿ ಪರಿಣಮಿಸಲಿದೆ. ಪ್ರಸರಣ ನಷ್ಟ, ವಿದ್ಯುತ್ ಸೋರಿಕೆ ತಡೆ, ರಾಜ್ಯ ಸರ್ಕಾರದ ವಿವಿಧ ಇಲಾಖೆಗಳಿಂದ ಬಾಕಿ ಇರುವ ಸಾವಿರಾರು ಕೋಟಿ ರೂಪಾಯಿಗಳ ಮೊತ್ತದ ವಿದ್ಯುತ್ ಶುಲ್ಕ ವಸೂಲಾತಿಯಂತಹ ಕ್ರಮಗಳ ಮೂಲಕ ಕೆಪಿಟಿಸಿಎಲ್ ಹಾಗೂ ಎಸ್ಕಾಂಗಳನ್ನ ನಷ್ಟದಿಂದ ಹೊರತರುವುದಕ್ಕೆ ಆದ್ಯತೆ ನೀಡಬೇಕು. ಆಡಳಿತ ವೆಚ್ಚವನ್ನ ತಗ್ಗಿಸುವ ಮೂಲಕ ಈ ಸಂಸ್ಥೆಗಳನ್ನ ಸಶಕ್ತಗೊಳಿಸಬೇಕು. ದರ ಏರಿಕೆ ನಿರ್ಧಾರವನ್ನ ಕೈಬಿಟ್ಟು ಸಂಸ್ಥೆಗಳ ಕಾರ್ಯಕ್ರಮತೆಯನ್ನ ಹೆಚ್ಚಿಸುವ ಮಾದರಿ ನಡೆಯನ್ನ ಸರ್ಕಾರ ಆಯ್ಕೆ ಮಾಡಿಕೊಳ್ಳಬೇಕು. ರಾಜ್ಯ ಸರ್ಕಾರ ಕರ್ನಾಟಕ ಜನತೆಗೆ ಯುಗಾದಿ, ಸಂಕ್ರಾಂತಿ ಮತ್ತು ದೀಪಾವಳಿ ಮುಂತಾದ ಹಬ್ಬಗಳಿಗೆ ಸರ್ಕಾರ ಉಚಿತ ಕೊಡುಗೆಗಳನ್ನ ನೀಡುವುದನ್ನ ಬಿಟ್ಟು ಈಗ ಹಬ್ಬ ಹರಿದಿನ ಮರೆತು ಪ್ರತಿ ತಿಂಗಳು ನಮ್ಮ ರಾಜ್ಯದ ಜನತೆಗೆ ಒಂದಲ್ಲ ಒಂದು ರೀತಿಯಲ್ಲಿ ಬೆಲೆ ಏರಿಕೆಯ ಬಿಸಿ ತಟ್ಟುತ್ತಿರುತ್ತದೆ.
ರಾಜ್ಯದ ಹೆಣ್ಣು ಮಕ್ಕಳು ಇನ್ನು ಮುಂದಾದರೂ ಎಚ್ಚರಗೊಂಡು ತಮಗೆ ಸಿಗುವ ಭಾಗ್ಯಗಳು ಮನೆಯ ಗಂಡಸರ ಜೇಬಿನಿಂದಲೇ ಸರ್ಕಾರ ಕಿತ್ತುಕೊಳ್ಳುವುದನ್ನ ತಿಳಿದುಕೊಂಡು ಕಾಂಗ್ರೆಸ್ ಸರ್ಕಾರಕ್ಕೆ ಇತ್ತೀಚೆಗೆ ಛೀಮಾರಿ ಹಾಕುತ್ತಿರುತ್ತಾರೆ. ವೀಕ್ಷಕರೇ, ಈ ಸುದ್ದಿ ನಿಮಗೆ ಇಷ್ಟವಾದಲ್ಲಿ ನಮ್ಮ ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ.